ಶಿರಸಿಯ ಐತಿಹಾಸಿಕ ಪುರಾಣ ಪ್ರಸಿದ್ಧ ಕನ್ನಡದ ಪ್ರಥಮ ದೊರೆ ಮಯೂರವರ್ಮನ ಆರಾಧ್ಯ ದೈವ ಬನವಾಸಿಯ ಮಧುಕೇಶ್ವರ ದೇವಸ್ಥಾನಕ್ಕೆ ಕೇಂದ್ರ ಪ್ರಾಚ್ಯವಸ್ತು ಇಲಾಖೆಯಿಂದ ಮುಕ್ತಿ ಕೊಟ್ಟು ಭಕ್ತರ ನಿರ್ವಹಣೆಗೆ ನೀಡುವಂತೆ ಆಗ್ರಹ ವ್ಯಕ್ತವಾಗಿದೆ.
ಕಳೆದ 10 ವರ್ಷಗಳಿಂದ ಮಧುಕೇಶ್ವರನ ದೇಗುಲ ಸಂಪೂರ್ಣ ಸೋರುತ್ತಿದ್ದು, ಈ ಬಗ್ಗೆ ಎಷ್ಟೇ ಸಲ ದೂರು ನೀಡಿದರೂ ಇಲಾಖೆ ಸೋರಿಕೆ ತಡೆಗಟ್ಟುವಲ್ಲಿ ವಿಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ಬನವಾಸಿ ತಾಲೂಕು ಹೋರಾಟ ಸಮಿತಿ ನೇತೃತ್ವದಲ್ಲಿ ಶ್ರೀ ದೇವಸ್ಥಾನ ರಥ ಸಮಿತಿ ಹಾಗೂ ಬಾಬುದಾರ ಸಮಿತಿ ಸಹಯೋಗದಲ್ಲಿ ನಡೆದ ಭಕ್ತರ ವಿವಿಧ ಸಮಿತಿಗಳ ಪ್ರಮುಖರ ಮಹತ್ವದ ಸಭೆಯಲ್ಲಿ ಈ ಹಕ್ಕೊತ್ತಾಯದ ತೀರ್ಮಾನ ಕೈಗೊಳ್ಳಲಾಯಿತು. ಮುಂದಿನ ಬಹಿರಂಗ ಹೋರಾಟಕ್ಕೂ ಸಭೆ ತೀರ್ಮಾನಿಸಿತು.
ಧಿಕ್ಕಾರ ಧಿಕ್ಕಾರ, ಬಿಟ್ಟುಕೊಡಿ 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 ಬಿಟ್ಟುಕೊಡಿ.
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ರಥ ನಿರ್ಮಾಣ ಸಮಿತಿ ಅಧ್ಯಕ್ಷ ರಮಾನಂದ ಭಟ್, ಪುರಾತತ್ವ ಇಲಾಖೆಯಿಂದ ದೇವಸ್ಥಾನಕ್ಕೆ ಮತ್ತು ಬನವಾಸಿ ಊರಿಗೆ ತೊಂದರೆ ಆಗುತ್ತಿದೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇವಸ್ಥಾನ ಸೋರುತ್ತಿದ್ದರೂ ಕೂಡ ಜಾಣ ಕುರುಡುತನ ಪ್ರದರ್ಶನ ಮಾಡುವ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರ ಕೈಗೂ ಸಿಗುತ್ತಿಲ್ಲ. ರಿಪೇರಿ ಎಂದು ಖರ್ಚು ಮಾಡುತ್ತಾ ಕೆಲಸ ಪರಿಪೂರ್ಣ ಮಾಡದೆ ಸರ್ಕಾರಿ ಹಣ ಪೋಲು ಮಾಡುತ್ತಿದ್ದಾರೆ, ಅದಕ್ಕೆ ಲೆಕ್ಕ ಇಲ್ಲ ಎಂದು ಆರೋಪಿಸಿದರು. ಕಾನೂನು ಹೋರಾಟ ಸಮಿತಿ ಅಧ್ಯಕ್ಷ ಉದಯಕುಮಾರ್ ಕಾನಳ್ಳಿ ಮಾತನಾಡಿ, ಸುಮಾರು 15 ವರ್ಷದ ಹಿಂದೆ ಕೆಮಿಕಲ್ ವಾಶ್ ಹೆಸರಿನಲ್ಲಿ ಚೆನ್ನಾಗಿ ಇದ್ದ ದೇವಸ್ಥಾನ ಮೇಲ್ಭಾಗ ಒಡೆದು ಹಾಕಿ ಸೋರುವಂತೆ ಮಾಡಿದ ಇಲಾಖೆ ಇದೀಗ ರಿಪೇರಿ ಮಾಡಲು ಮೀನಾಮೇಷ ಮಾಡುತ್ತಿರುವುದು ಏಕಾಗಿ. ಅಂತಾರಾಷ್ಟ್ರೀಯ ಮಟ್ಟದ ಕೀರ್ತಿ ಇರುವ ಬನವಾಸಿಯ ಐತಿಹಾಸಿಕ ದೇಗುಲ ಉಳಿಸಿಕೊಳ್ಳುವ ಸಲುವಾಗಿ ಹೋರಾಟ ಅನಿವಾರ್ಯ ಎಂದು ಹೇಳಿದರು.
ಧಿಕ್ಕಾರ ಧಿಕ್ಕಾರ, ಬಿಟ್ಟುಕೊಡಿ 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 ಬಿಟ್ಟುಕೊಡಿ
ಹೋರಾಟ ಸಮಿತಿ ಗೌರವಾಧ್ಯಕ್ಷ ಸಿಎಫ್ ನಾಯ್ಕ್ ಈ ಹೋರಾಟಕ್ಕೆ ಸಾಮೂಹಿಕ ಶಕ್ತಿ ಪ್ರದರ್ಶನ ಆಗಬೇಕು ಎಂದರು. ಬಾಬುದಾರ ಸಮಿತಿ ಅಧ್ಯಕ್ಷ ಶ್ರೀಕಂಠಗೌಡ ಅದೇನೇ ಬಂದರೂ ಎಲ್ಲಾ ರೀತಿ ಹೋರಾಡಿ ನಮ್ಮ ಶ್ರದ್ಧಾ ಕೇಂದ್ರ ಉಳಿಸಬೇಕು ಎಂದು ಹೇಳಿದರು. ಹೋರಾಟ ಸಮಿತಿ ಕಾರ್ಯದರ್ಶಿ ವಿಶ್ವನಾಥ್ ಒಡೆಯರ್, ಪ್ರಮುಖರಾದ ಭಾನುರಾಜ ಮಂಗಳೂರು, ವಿಶ್ವನಾಥ್ ಹಾದಿಮನೆ, ಶಿವಕುಮಾರ ದೇಸಾಯಿಗೌಡ, ರಘು ನಾಯ್ಕ್ ಗುಡ್ನಾಪುರ, ವಿಶ್ವ ಮಾನವ ಹಕ್ಕು ಆಯೋಗದ ಅಧ್ಯಕ್ಷ ಪತ್ರಕರ್ತ ಸುಧೀರ್ ನಾಯರ್, ಪತ್ರಕರ್ತ ಅರವಿಂದ್ ಬಳೆಗಾರ್, ಅಕ್ಕನ ಬಳಗದ ಸೀಮಾ ಕೆರೋಡಿ, ಮಾತ್ರ ಮಂಡಳಿಯ ಗೀತಾ ಯಜಮಾನ, ಲಯನ್ಸ್ ಕ್ಲಬ್ನ ಕಾರ್ಯದರ್ಶಿ ಸಾಯಿರಾಮ ಕಾನಳ್ಳಿ, ಗಜಾನನಗೌಡ, ಶೇಖರ್ ಪಿಳ್ಳೆ, ರವಿ ಹೊಳೇಕರ್ ಮೊದಲಾದವರು ಮಾತನಾಡಿದರು. ಇದೇ ವೇಳೆ ದೇವಸ್ಥಾನದ ಒಳಗೆ ಕೊಡೆ ಹಿಡಿದುಕೊಂಡು ಕೂಡ ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಲಾಯಿತು. Nudisiri news desk, Sirsi.